Hello friends, welcome to my YouTube channel. ನಾನಿವತ್ತು ನಿಮಗೆ ನಿಮಗೆ ಇಷ್ಟು ಎಷ್ಟು ಚೆನ್ನಾಗಿದೆ ಅಲ್ವಾ, ಈ ಕಾರಿನ ಬಗ್ಗೆ ಎಲ್ಲ ಹೇಳ್ತೀನಿ ಮತ್ತು ಹೇಗೆ ಚಲಿಸುತ್ತೆ ಅಂತ ತೋರಿಸ್ತೀನಿ. ಇಂದು ನನ್ನ ಫ್ರೆಂಡ್ ನಮ್ಮನೆಗೆ ಬಂದಿದ್ದಾಳೆ. ಸೊ ಅವಳ ಜೊತೆ ಆಟ ಆಡೋದನ್ನು ನಿಮಗೆಲ್ರಿಗೂ ತೋರಿಸ್ಬೇಕು ಅಂತ ನನ್ನ ಆಸೆ ಆಗಿತ್ತು. ಸೊ ಇಂದು ಅದೇ ಥರ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ನಂದು ಫೋರ್ತ್ ವ್ಲಾಗು. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಗೊಂಬೆ ಎಷ್ಟು ಭಾರವಾಗಿದೆ. ಆದರೂ ಈ ಥರ ಜೀಪು ಚಿಕ್ಕದಾಗಿದೆ, ಬಟ್ ನೋಡಿ ಇದಕ್ಕಿಂತ ಚಿಕ್ಕದಾಗಿದ್ದರೂ ಇದು ಈ ಗೊಂಬೆನೆಲ್ಲ ಹಾರಿಸ್ಕೊಂಡು ಹೋಗುತ್ತೆ. ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವಳ ಹೆಸರು ಸನ್ನಿಧಿ ಅಂತ, ಇವಳು ನನ್ನ ಫ್ರೆಂಡು. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ತಿರುಗ್ತಾ ಇದೆ. ಈಗ ಈ ಗೊಂಬೆ ಏನೋ ಬೀಳಲಿಲ್ಲ, ಅದು ಫುಲ್ ಭಾರ ಇತ್ತು, ಬಟ್ ತಿರ್ಸಿದೆ ಅದನ್ನ. ಈಗ ನೋಡಿ ಫ್ರೆಂಡ್ಸ್, ಓ ನೋಡಿ ಫ್ರೆಂಡ್ಸ್, ಇದ್ರ ತಲೆನೇ ಕಿತ್ತು ಬಂತು ಕೈಗೆ, ಬಟ್ ನಾನು ಇದರಲ್ಲೇ ಆಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಮಧ್ಯ ಒಂದು ಗೊಂಬೆನ ಇಡಬೇಕು. ಅದಾದ ತಕ್ಷಣ ಈ ಕಾರ್ನಲ್ಲಿ ಈ ಥರ ಮಾಡಿ ನೋಡಿ ನೋಡಿ ನೋಡಿ, ಓ ನೋಡಿ ಯಾವ ಥರ ಇಷ್ಟ ಬಂದ ಹಾಗೆಲ್ಲ ತಿರುಗಿದೆ. ಈಗ ನಾನು ಫ್ರೆಂಡು ಸ್ಟೋನ್ ಪೇಪರ್ ಸೀಸರನ್ನು ಆಡ್ತೀವಿ, ನೋಡೋಣ. ಹಾಂ, three two one start. Stone paper scissor, stone paper scissor, stone paper scissor, stone paper scissor,
Stone,
stone paper scissor, stone paper scissor,
stone, paper, scissors.
paper scissor. Stop. Friends, ಈ ಗೇಮನ್ನು ನೋಡಿದ್ರ ನೀವು? ಈ ಥರ ಸ್ಟೋನ್ ಪೇಪರ್ ಸೀಸರ್ ಆಡಿ ಈ ಗೇಮಲ್ಲಿ ಯಾರನ್ನು ಹೊಡ್ಕೊಳ್ತಾರೆ, ಸೋಲ್ತಾರೋ ಅವರಿಗೆ ಗೊಂಬೆಯಿಂದ ಒಂದು ಅಟ್ಯಾಚನ್ನು ಕೊಡೋದು. ಗೊತ್ತಾಯ್ತಾ friends? Thank you for watching this video. Please like, share and subscribe my channel. Bye bye.
ಅಯ್ಯಯ್ಯೋ.